ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದ್ರೆ ಹುಣ್ಣಿಮೆಯ ತದನಂತರ. ಈಗ ತಾನೇ ಹುಣ್ಣಿಮೆ ಮುಗಿ ಮುಗ್ದಿದೆ. ಸೊ ಹುಣ್ಣಿಮೆಯ ತದನಂತರದಲ್ಲಿ ಪ್ರೀತಿಯ ವಿಚಾರದಲ್ಲಿ ಯಾವೆಲ್ಲ ಕೆಲವು ಬದಲಾವಣೆಗಳಿರಬಹುದು ಅಥವಾ ವ್ಯತ್ಯಾಸಗಳಿರಬಹುದು, ಏನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೊಳ್ಳೋಣ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರೋದ್ರಿಂದ ನಿಮ್ಗೆ ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರತ್ತೆ. ಮತ್ತೆ ಹುಣ್ಣಿಮೆಯ ತದನಂತರದಲ್ಲಿ ಯಾಕೆ ಪ್ರೀತಿಯ ವಿಚಾರದಲ್ಲಿ ವ್ಯತ್ಯಾಸಗಳೇನಾಗತ್ತೆ ಅನ್ನೋದ್ರ ಬಗ್ಗೆ ಯಾಕೆ ರೀಡಿಂಗ್ ಅನ್ನ ತಗೋತಾರೆ ಅನ್ನೋದಾದ್ರೆ, ಹುಣ್ಣಿಮೆ ಅನ್ನುವಂತಹದ್ದು ಚಂದ್ರನನ್ನ ರೆಪ್ರೆಸೆಂಟ್ ಮಾಡುತ್ತೆ. ಚಂದ್ರ ಅನ್ನುವಂತಹದ್ದು ಮನಸ್ಸಿನ ಭಾವನೆಗಳನ್ನ ರೆಪ್ರೆಸೆಂಟ್ ಮಾಡುವಂತಹದ್ದು. ಸೊ ಭಾವನೆಗಳ ಭಾವನೆಗಳಲ್ಲಿ ಯಾವಾಗ್ಲೂ ಕೂಡ ಹುಣ್ಣಿಮೆಯ ತದನಂತರದಲ್ಲಿ ವ್ಯತ್ಯಾಸಗಳನ್ನೋದು ಇದ್ದೇ ಇರುತ್ತೆ. ಆ ರೀತಿಯ ವ್ಯತ್ಯಾಸಗಳು ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಇದೆಯಾ ಅಥವಾ ಇಲ್ವಾ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ರೀಡಿಂಗ್ ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇಲ್ಲಿ ಎರಡು ಕಾಯಿನ್ ಗಳನ್ನ ನಿಮ್ಮ ಆಪ್ಷನ್ ಆಗಿ ಕೊಟ್ಟಿದ್ದೇನೆ. ನೀವು ಒಂದ್ ರೂಪಾಯಿ ಇರುವಂತಹ ಕಾಯಿನ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಇದು pile number one. Five rupee ಇರುವಂತಹ ಕಾಯಿನ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡ್ರೆ ಪೈಲ್ ನಂಬರ್ ಟೂ ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದಲೇ ಆಯ್ಕೆಯನ್ನ ಮಾಡ್ಕೊಳ್ಳಿ. ನಿಮಗೆ ಈ ಎರಡು ಕಾಯಿನ್ಗಳಲ್ಲಿ ಯಾವ ಕಾಯಿನ್ ತುಂಬಾ ಅಟ್ರಾಕ್ಟ್ ಆಗುತ್ತೋ ಆ ಕಾಯಿನ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಹುಣ್ಣಿಮೆಯ ತದನಂತರದಲ್ಲಿ ಯಾವೆಲ್ಲ ವ್ಯತ್ಯಾಸಗಳಾಗ್ತಾ ಇದೆ ಅನ್ನೋದ್ರ ಬಗ್ಗೆ ನೀವು ರೀಡಿಂಗ್ ಅನ್ನ ತಗೋಬಹುದಾಗಿರುತ್ತೆ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ್ನ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲ್ ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ರೀಡಿಂಗ್ ಅನ್ನು ಶುರು ಮಾಡೋಣ. Okay, let start. So spirits, pile number one, one rupee coin ಅನ್ನ ಯಾರೆಲ್ಲ ಆಯ್ಕೆ ಮಾಡ್ಕೊಂಡಿದ್ದೀರೋ ಸೊ ನಿಮಗೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಹುಣ್ಣಿಮೆಯ ತದನಂತರದಲ್ಲಿ ಆಗುವಂತಹ ವ್ಯತ್ಯಾಸಗಳೇನು ಅನ್ನೋದ್ರ ಬಗ್ಗೆ ಹೇಳಿ ಸ್ಪಿರಿಟ್ಸ್. ಪೈಲ್ ನಂಬರ್ ಒನ್ ಅವರಿಗೆ ಸ್ಪಿರಿಟ್ಸ್. ರೊಮ್ಯಾನ್ಸ್ ಅಂಡ್ ಲವ್ ಅನ್ನುವಂತಹ ಕಾರ್ಡಿನ ಮೂಲಕವಾಗಿಯೇ ನಾನು ರೀಡಿಂಗ್ ಅನ್ನ ತಗೋತಾ ಇರುವಂತದ್ದು. ಓಕೆ, ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತಹ ಕಾರ್ಡಿನ ಮೂಲಕವೇ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಪ್ರೀತಿನ ಪ್ರೀತಿಯ ವಿಚಾರವಾಗಿ ಆಗ್ಲಿ ಅಥವಾ ರೊಮ್ಯಾಂಟಿಕ್ ಆದಂತಹ ವಿಚಾರದಲ್ಲೇ ಆಗ್ಲಿ, ಹುಣ್ಣಿಮೆಯ ತದನಂತರದಲ್ಲಿ ಯಾವ ಬದಲಾವಣೆಗಳು ಪೈಲ್ ನಂಬರ್ ಒನ್ ಅವರಿಗೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಾನು ಫಸ್ಟ್ ಕಾರ್ಡ್ ಶಫಲ್ ಅನ್ನ ಮಾಡ್ತಾ ಇರೋದು. ಓಕೆ, ಓಕೆ ಓಕೆ ನೋಡಿ, ಸೊ ನಿಮಗೆ ನಾನು ಕಾರ್ಡ್ಸ್ಗಳನ್ನ ಶಫಲ್ ಮಾಡಿದಾಗ ಮೂರು ಕಾರ್ಡ್ಸ್ಗಳು ಬಂದಿದೆ. ಈ ಮೂರು ಕಾರ್ಡ್ಸ್ಗಳಿಗೆ ನಾನು ಒಂದೊಂದು ಕ್ಲಾರಿಫಿಕೇಶನ್ ಕಾರ್ಡ್ ಅನ್ನ ತಗೋತಾ ಹೋಗ್ತೀನಿ. ಸೊ ಸ್ಪಿರಿಟ್ಸ್, ಕ್ಲೋಷರ್ ಅನ್ನುವಂತಹ ಕಾರ್ಡಿನ ಕ್ಲಾರಿಫಿಕೇಶನ್ ಕಾರ್ಡ್ ಏನು ಸ್ಪಿರಿಟ್ಸ್? ಓಕೆ, ಒಂದು ಅಟ್ರಾಕ್ಷನ್ ಅನ್ನುವಂತಹ ಕಾರ್ಡಿನ ಕ್ಲಾರಿಫಿಕೇಶನ್. ಅರ್ಥ ಆಗೋ ತರ ಹೇಳ್ಬೇಕಂದ್ರೆ ಕೆಲವೊಂದು ಬಾರಿ ಕೆಲವೊಮ್ಮೆ ನಾವು ಕ್ಲಾರಿಫಿಕೇಶನ್ ಕಾರ್ಡ್ಗಳನ್ನು ತಗೊಳ್ಳುವಂತಹ ಅವಶ್ಯಕತೆ ಇರತ್ತೆ. ಯಾವ್ಯಾವ ಕಾರ್ಡ್ಗಳು ಬಂದಿದೆ ಅನ್ನೋದನ್ನ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಓಕೆ ಓಕೆ ಸೊ ನಿಮ್ಗೆ ಕ್ಲೋಷರ್ ಅನ್ನುವಂತಹ ಕಾರ್ಡ್ ಬಂತು. ಕ್ಲೋಷರ್ ಅನ್ನುವಂತಹ ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ? ರಿಲೇಶನ್ಶಿಪ್ ಅನ್ನ ನಾಟ್ ಮಾಡ್ಕೋಬಾರ್ದು, ಅಂದ್ರೆ ರಿಲೇಶನ್ಶಿಪ್ ನಲ್ಲಿಯೇ ನಾನು ಉಳ್ಕೊಳ್ಳೇಬೇಕು ಅನ್ನುವಂತಹ ಒಂದು ಗಂಟುಗಳನ್ನ ಹಾಕೋಬಾರ್ದು. ಯಾಕೆ ಅನ್ನೋದಾದ್ರೆ ಎಲ್ಲಾ ಕನೆಕ್ಷನ್ಸ್ಗಳು ಕೂಡ ನಿಮ್ಗೆ ಅಷ್ಟೊಂದು ಸಮಾಧಾನಕರವಾಗಿ ಇರೋದಿಲ್ಲ. ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಅನ್ನೋದು, ಕಮ್ಯುನಿಕೇಶನ್ಸ್ ಗ್ಯಾಪ್ಗಳು ಅನ್ನೋದು, ಹೊಂದಾಣಿಕೆಯ ಸಮಸ್ಯೆಗಳು ಅನ್ನೋದು ಬರ್ತಾನೆ ಇರತ್ತೆ. ಸೊ ಆ ಬರ್ತಾನೆ ಇದ್ದಾಗ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ತುಂಬಾ ಕಷ್ಟ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಪ್ರೀತಿಯ ವಿಚಾರದಲ್ಲಿ ಕೆಲವೊಂದು ಬಿರುಕುಗಳು ಮೂಡುತ್ತೆ. ಅಂತಹ ಬಿರುಕುಗಳು ಮೂಡಿದಾಗ ನಿಮ್ಮಿಬ್ಬರಲ್ಲಿಯೂ ಕೂಡ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಯಾವಾಗ ಒಂದೇ ರೀತಿ ಇರೋದಿಲ್ವೋ ಅಂತಹ ಸಂದರ್ಭದಲ್ಲಿ ಪ್ರೀತಿಯ ವಿಚಾರದಲ್ಲಿ ಕೆಲವೊಮ್ಮೆ ಕ್ಲೋಷರ್ ಅಂದ್ರೆ ಬಾಗಿಲು ಮುಚ್ಚೋ ತರ, ಪ್ರೀತಿಯ ಬಾಗಿಲು ಮುಚ್ಚಿರೋ ತರ ಆಗತ್ತೆ. ಮತ್ತೆ ಏನಕ್ಕೆ ಆ ರೀತಿ ಮಾಡ್ಕೋಬೇಕು ಅಥವಾ ಆ ರೀತಿ ಆಗತ್ತೆ ಅನ್ನೋದಾದ್ರೆ, ರಿಲೇಶನ್ಶಿಪ್ ನಲ್ಲಿ ಹಲವಾರು ರೀತಿಯ ನಾಟ್ಗಳನ್ನ ಮಾಡ್ಕೊಂಡಿರ್ತೀರಾ, ಅಂದ್ರೆ ಹಲವಾರು ರೀತಿಯ ಗಂಟುಗಳು ಇರುತ್ತೆ, ಅಂದ್ರೆ ಹಲವಾರು ರೀತಿಯ ಸಮಸ್ಯೆಗಳಿರತ್ತೆ. ಮತ್ತೆ ಅದು ಅಲ್ದಿರ ಬೌಂಡ್ರೀಸ್ ಅನ್ನೋದು ತುಂಬಾ ಜಾಸ್ತಿ ಇರತ್ತೆ. ಸೊ ಬೌಂಡ್ರೀಸ್ ಅನ್ನೋದು ತುಂಬಾ ಜಾಸ್ತಿ ಇದ್ದಾಗ ಪ್ರೀತಿಯ ವಿಚಾರದಲ್ಲಿ ಹಲವಾರು ಸಂದರ್ಭಗಳಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಜಾಸ್ತಿ ಆದಾಗ ಪ್ರೀತಿ ಅನ್ನೋದು ಕ್ಲೋಷರ್, ಬಾಗಿಲು ಮುಚ್ಚಿರೋ ತರ ಆಗತ್ತೆ. ಮತ್ತಿನ್ನೊಂದು ಏನ್ ಹೇಳ್ತಾ ಇದ್ದಾರೆ ಅನ್ನೋದಾದ್ರೆ, ಪ್ರೀತಿಯ ವಿಚಾರದಲ್ಲಿ ಮತ್ತಿನ್ಯಾವ ವ್ಯತ್ಯಾಸಗಳಾಗತ್ತೆ ಅಂದ್ರೆ, ನೀವು ಒಂದು ಪ್ರೀತಿಯ ವಿಚಾರದಲ್ಲಿ ಬಾಗಿಲುಗಳನ್ನ ಮುಚ್ಚಿದ್ರು ಕೂಡ ಇಮಿಡಿಯೇಟ್ ಮತ್ತೊಂದು ಅಟ್ರಾಕ್ಷನ್ಸ್ ಗೆ ಹೋಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಷ್ಟೇ ದಿನವರೆಗೂ ಕೂಡ ಒಂದು ಪ್ರೀತಿಯ ವಿಚಾರದಲ್ಲಿ ಹೊಂದಾಣಿಕೆ ಅನ್ನೋದು ಯಾವಾಗ ಆಗೋದಿಲ್ವೋ ಅದರ ಬಾಗಿಲು ಅನ್ನೋದು ಮುಚ್ಚಲೇಬೇಕಾಗತ್ತೆ. ಎಷ್ಟೇ ಹೊಂದಾಣಿಕೆ ಮಾಡ್ತಾ ಇದ್ರು ಕೂಡ ಅದರಲ್ಲಿ ಬೌಂಡ್ರೀಸ್ ಅನ್ನ ಹಾಕೋದು, ಸ್ಟ್ರಿಕ್ಟ್ ಅನ್ನ ಮಾಡೋದು, ನಂಬಿಕೆ ಇಲ್ಲ ಅನ್ನುವಂತಹದ್ದು, ಒಂದು ರೀತಿಯಲ್ಲಿ ಗಂಟುಗಳು, ಸಮಸ್ಯೆಗಳ ಮೇಲೆ ಸಮಸ್ಯೆಗಳು ಬಂದಾಗ ಆ ಒಂದು ಹುಣ್ಣಿಮೆಯ ತದನಂತರದಲ್ಲಿ ಪ್ರೀತಿಯ ಒಂದು ಬ್ರೇಕ್ ಅನ್ನೋದು ಆಗತ್ತೆ. ಕೆಲವು ಕೆಲವೊಬ್ಬರಿಗೆ ಬ್ರೇಕ್ ಅನ್ನೋದು ಆಗತ್ತೆ. ಬ್ರೇಕಪ್ ಮೇಡಮ್ ಅನ್ನೋದಾದ್ರೆ ಕೆಲವೊಬ್ಬರಿಗೆ ಬ್ರೇಕಪ್ ಯೂನಿವರ್ಸಿನಲ್ಲಿ ಆದ್ರೆ, ಕೆಲವೊಬ್ಬರಿಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಗಳಿಂದ ನೀವು ಒಬ್ರಿಗೊಬ್ರು ಮಾತಾಡುವಂತಹದ್ದು ತೀರಾ ಕಡಿಮೆ ಆಗತ್ತೆ. ಅಂತಹ ಸಂದರ್ಭದಲ್ಲಿ ಇಮ್ಮಿಡಿಯೇಟ್ ಮತ್ತೊಂದು ಅಟ್ರಾಕ್ಷನ್ಸ್ ಗಳಿಗೆ ಒಳಗಾಗ್ತೀರಾ. ಅಂತಹ ಸಂದರ್ಭದಲ್ಲಿ ಏನಾಗತ್ತೆ ಅಂದ್ರೆ ರೈಟ್ ಪರ್ಸನ್ ಅನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋದಿಕ್ಕೆ ಅವಕಾಶ ಆಗತ್ತೆ. ಯಾವಾಗ ನಿಮ್ಮ ಪ್ರೀತಿಯಲ್ಲಿ ನೀವು ಎಡವುತ್ತೀರೋ ಅಥವಾ ಯಾವಾಗ ಪ್ರೀತಿಯಲ್ಲಿ ಒಂದು ಬ್ರೇಕಪ್ ಅನ್ನೋದು ಆಗುತ್ತೋ ಅಂತಹ ಸಂದರ್ಭದಲ್ಲಿ ಮತ್ತೊಂದು ಪ್ರೀತಿಗೆ ಎಂಟ್ರಿಯನ್ನ ಕೊಡುವಾಗ ನೀವು ರೈಟ್ ಪರ್ಸನ್ ಅನ್ನ ಆಯ್ಕೆ ಮಾಡ್ತೀರಾ. ಆವಾಗ ನೀವು ಹರಿಬಿರಿ ಮಾಡೋದಿಲ್ಲ, ಅಥವಾ ಅವಾಗ ಅವಸರ ಅವಸರವಾಗಿ ಒಂದು ಅಟ್ರಾಕ್ಷನ್ಸ್ ಗೆ ಒಳಗಾದ್ರೂ ಕೂಡ ಆ ಒಂದು ಪ್ರೀತಿಯಲ್ಲಿ ಆಕ್ಸೆಪ್ಟ್ ಮಾಡುವಾಗ ತುಂಬಾ ಚಾಯ್ಸಸ್ ಗಳನ್ನ ನೀವು ಮಾಡ್ತಿರ್ತೀರಾ. ಅಂತಹ ಸಂದರ್ಭದಲ್ಲಿ ಒಂದು ರೈಟ್ ಪರ್ಸನ್ ಅನ್ನ ನೀವು ಆಯ್ಕೆ ಮಾಡುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಸ್ಟೆಬಿಲಿಟಿಯೇ ಇಲ್ಲದ ಒಂದು ಪ್ರೀತಿ ಕ್ಲೋಸ್ ಆಗತ್ತೆ. ಮತ್ತಿನ್ನೊಂದು ಪ್ರೀತಿಯ ಕಡೆಗೆ ನೀವು ಎಂಟ್ರಿಯನ್ನ ಕೊಡ್ತೀರಾ, ಅದರಲ್ಲಿ ಸ್ಟೆಬಿಲಿಟಿ ಅನ್ನೋದು ಬರುತ್ತೆ, ಮತ್ತೆ ಅದರ ಪ್ರೀತಿಯ ಆಕ್ಷನ್ಸ್ ಗಳು, ಮೂಮೆಂಟ್ಸ್ ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ ಅಂದ್ರೆ ಸೆಟ್ಲಿಂಗ್ ಅನ್ನುವಂತಹ ಕಾರ್ಡು ಬರ್ತಾ ಇದೆ. ಅಂದ್ರೆ ಏನು, ಒಂದೇ ಒಂದು ಪ್ರೀತಿಗೆ ಸೆಟಲ್ ಆಗಿ ಅದನ್ನೇ ಯೋಚನೆ ಮಾಡಿ ಬಿಕ್ಕಿ ಬಿಕ್ಕಿ ಹತ್ತು ಟೈಮ್ ಅನ್ನ ವೇಸ್ಟ್ ಮಾಡೋದಕ್ಕೆ ಬದಲಾಗಿ ನಿಮ್ಮ ಪ್ರೀತಿಗೆ ಯಾವ ವ್ಯಕ್ತಿ ಡಿಸರ್ವ್ ಆಗಿರ್ತಾರೋ ಅದರ ಕಡೆಗೆ ಗಮನವನ್ನ ಕೊಡಿ. Because already ನೀವು ಹಿಂದೊಮ್ಮೆ ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿಯೇ ಯಾರನ್ನಾದ್ರೂ ಯೂನಿವರ್ಸಿನಲ್ಲಿ ಕೆಲವೊಬ್ಬರಿಗೆ ಇದು ಮಾತ್ರ ಅನ್ವಯ ಆಗುವಂಥದ್ದು, ಯಾರನ್ನಾದ್ರೂ ನೀವು ಪ್ರೀತಿಯನ್ನ ಮಾಡಿದ್ರೆ ಅಂತಹ ಪ್ರೀತಿಗಳಲ್ಲಿ ಮತ್ತೆ ರೀ ಎಂಟ್ರಿ ಆಗುವಂತ ಸಾಧ್ಯತೆಗಳಿರತ್ತೆ. ಆದ್ರೆ ಕೆಲವೊಬ್ಬರಿಗೆ ಯೂನಿವರ್ಸಲ್ಲಿ ಹುಣ್ಣಿಮೆಯ ತದನಂತರದಲ್ಲಿ ಒಂದು ಪ್ರೀತಿಯ ಬ್ರೇಕಪ್ ಆಗಿ ಮತ್ತೊಂದು ಪ್ರೀತಿಯ ಕಡೆಗೆ ಎಂಟ್ರಿಯನ್ನ ಕೊಡ್ತಿರ್ತೀರಾ. ಎಂಟ್ರಿಯನ್ನ ಕೊಡುವಾಗ ತುಂಬಾ ಆಲೋಚನೆಗಳನ್ನ ಮಾಡ್ತೀರಾ. ಯಾಕಂದ್ರೆ ಹಳೆಯ ಪ್ರೀತಿಯನ್ನ ಮರೆಯೋದಿಕ್ಕೆ ಆಗದಿರಾ ಅಲ್ಲಿಯ ಕೆಲವು ರೀತಿಯ ಸಮಸ್ಯೆಗಳನ್ನ ಮೇಲಿಂದ ಮೇಲೆ ನೀವು ಮೆಲುಕು ಹಾಕೋದ್ರಿಂದ ಪ್ರೀತಿಯ ವಿಚಾರದಲ್ಲಿ ಹಲವಾರು ರೀತಿಯ ಆ ಗೊಂದಲಗಳು ಮೂಡುವಂತಹ ಸಾಧ್ಯತೆಗಳು ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಒಂದು ಪ್ರೀತಿಯನ್ನ ಕಳ್ಕೊಂಡ್ರು ಕೂಡ ಮತ್ತೊಂದು ಪ್ರೀತಿಯಲ್ಲಿ ನೀವು ಎಂಟ್ರಿಯನ್ನ ಕೊಡುವಂತಹ ಸಾಧ್ಯತೆಗಳಿರುತ್ತೆ. ಆವಾಗ ನೀವು ಕರೆಕ್ಟ್ ಆಗಿ ಯೋಚನೆ ಮಾಡಿ ಮುಂದುವರಿಕೆಗಳನ್ನ ಮಾಡುವಂತಹದ್ದು ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. Okay, go to the next pile number two. Pile number two ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಈ ರೀಡಿಂಗ್. ಐದು ರೂಪಾಯಿ ಕಾಯಿನನ್ನ ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿದ್ದೀರೋ ಅವರಿಗೆ ಹುಣ್ಣಿಮೆಯ ತದನಂತರದಲ್ಲಿ ಪ್ರೀತಿಯ ವಿಚಾರದಲ್ಲಿ ಯಾವ ಕೆಲವು ಬದಲಾವಣೆಗಳಾಗತ್ತೆ ಅನ್ನೋದನ್ನ ಹೇಳ್ತೀರಾ ಸ್ಪಿರಿಟ್ಸ್? ಹುಣ್ಣಿಮೆಯ ತದನಂತರದಲ್ಲಿ ಪ್ರೀತಿಯ ವಿಚಾರದಲ್ಲಿ ಯಾವ ಕೆಲವು ಬದಲಾವಣೆಗಳಾಗುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳ್ತೀರಾ ಸ್ಪಿರಿಟ್ಸ್?
ಹುಣ್ಣಿಮೆ ತದನಂತರದಲ್ಲಿ ಸ್ವಲ್ಪ ಇಲ್ಯೂಷನ್ಸ್ ಅಲ್ಲಿ ಇರ್ತೀರಾ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಯಾಕೆ ಅಂದ್ರೆ ಹುಣ್ಣಿಮೆಯ ತದನಂತರದಲ್ಲಿ ಭಾವನೆಗಳ ಮೇಲೆ ವ್ಯತ್ಯಾಸಗಳು ಬಹಳಷ್ಟು ಆಗತ್ತೆ. ಈ ಭಾವನೆಗಳ ವ್ಯತ್ಯಾಸದಲ್ಲಿ ನಾವು ಭ್ರಮೆಗಳಲ್ಲಿ ಇರುವಂತಹದ್ದು ಜಾಸ್ತಿ ಇರತ್ತೆ. ಇಲ್ಯೂಷನ್ಸ್ ಅಲ್ಲಿ ಇರ್ತೀವಿ. Behaviour of love's illusions, see reality clearly. ಅಂದ್ರೆ ಏನು, ಪ್ರೀತಿಯ ವಿಚಾರದಲ್ಲಿ ನೀವು ರಿಯಾಲಿಟಿಯನ್ನ ನೋಡ್ತಾ ಇಲ್ಲ, ಸತ್ಯದ ಅರಿವನ್ನ ನೀವು ಮಾಡ್ಕೋತಾ ಇಲ್ಲ, ಎಲ್ಲವನ್ನ ಕಣ್ಮುಚ್ಚಿ ನಂಬ್ತಾ ಇದ್ದೀರಾ. ಈ ರೀತಿಯ ವ್ಯತ್ಯಾಸಗಳು ಹುಣ್ಣಿಮೆಯ ತದನಂತರದಲ್ಲಿ ನಿಮ್ಮ ಪ್ರೀತಿಯ ವಿಚಾರದಲ್ಲಿ ಹೆಚ್ಚಾಗಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ಕಾರ್ಡಿನಲ್ಲಿ ಏನ್ ಬರ್ತಾ ಇದೆ, ರಶಿಂಗ್ ಅನ್ನ ಮಾಡ್ಕೊಳ್ಳೋದಕ್ಕೆ ಬದಲಾಗಿ ಅಥವಾ ಇನ್ನೊಂದೇನು ಅಂದ್ರೆ ಇನ್ನರ್ ಟ್ರೂತ್, ಸತ್ಯವನ್ನ ತಿಳ್ಕೊಳ್ಳೋದಕ್ಕೆ ಬದಲಾಗಿ ನೀವು ಪದೇ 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 ಪ್ರೀತಿಯ ವಿಚಾರದಲ್ಲಿ ಭ್ರಮೆಗಳಿಗೆ ಒಳಗಾಗೋದ್ರಿಂದ ನಿಮ್ಗೆ ಹಲವಾರು ರೀತಿಯ ಸಮಸ್ಯೆಗಳನ್ನೋದು ಹುಣ್ಣಿಮೆಯ ತದನಂತರ ಬರುವಂತಹ ಸಾಧ್ಯತೆಗಳಿದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ನೆಕ್ಸ್ಟ್ ನಿಮ್ಗೆ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಪಾರ್ಟಿ, ಲೇಟ್ ನೈಟ್ ಪಾರ್ಟಿಗಳು, ಇವುಗಳ ಕಡೆಗೆ ನೀವು ಹೆಚ್ಚಾಗಿ ಗಮನವನ್ನ ಕೊಡ್ತೀರಾ. ಬಟರ್ಫ್ಲೈ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದ್ರೆ ಚಿಟ್ಟೆಯ ತರ ನೀವು ಸ್ವತಂತ್ರವಾಗಿ ಇರೋದಕ್ಕೆ ಪ್ರೀತಿಯ ವಿಚಾರದಲ್ಲಿ ಬಯಸ್ತೀರಾ. ಆದ್ರೆ ಪ್ರೀತಿಯ ವಿಚಾರದಲ್ಲಿ ನಾನೆಲ್ಲ ತಿಳ್ಕೊಂಡಿರೋದು ಸರಿಯಾಗಿದ್ಯಾ ಅನ್ನೋದ್ರ ಬಗ್ಗೆ ನೀವು ಗಮನವನ್ನ ಕೊಟ್ಟು ಮುಂದಕ್ಕೆ ಹೋಗ್ಬೇಕಾಗತ್ತೆ. ಸೊ ಯಾವುದೇ ಒಂದು ವ್ಯಕ್ತಿಯನ್ನ ನೀವು ಹೊಸ ಪರ್ಸನ್ ಅನ್ನ, ಹೊಸ ಪ್ರೀತಿಯನ್ನ ಯೂನಿವರ್ಸಿನಲ್ಲಿ ನೀವು ಎಂಟ್ರಿಯನ್ನ ಮಾಡುವಾಗ ಅಲ್ಲಿ ಪಾರ್ಟಿ, ಲೇಟ್ ನೈಟ್ ಪಾರ್ಟಿಗಳು ಇರಬಹುದು, ಅಥವಾ ನೀವು ಭೇಟಿಯಾಗುವಂತಹ ವ್ಯಕ್ತಿಗಳ ಬಗ್ಗೆ ಬಹಳಷ್ಟು ಭ್ರಮೆಗಳಲ್ಲಿ ನಂ ನಂಬಿರ್ತೀರಾ. ಸ್ವತಂತ್ರವಾಗಿ ನಾವು ಆ ವ್ಯಕ್ತಿಯ ಜೊತೆಯಲ್ಲಿ ಇರಬಹುದು ಅನ್ನುವಂತಹ ರೀತಿಯಲ್ಲಿ ಇಲ್ಯೂಷನ್ಸ್ ಅಲ್ಲಿ ಇರೋದ್ರಿಂದ ಹಲವಾರು ರೀತಿಯ ಸಮಸ್ಯೆಗಳನ್ನೋದು ಪ್ರೀತಿಯ ವಿಚಾರದಲ್ಲಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಭಾವನೆಗಳ ಮೇಲೆ ವ್ಯತ್ಯಾಸಗಳು ಹುಣ್ಣಿಮೆಯ ತದನಂತರದಲ್ಲಿ ಆಗುವಂತಹದ್ದು. ಮನಸ್ಸಿನ ಮೇಲೆ ವ್ಯತ್ಯಾಸಗಳಾಗತ್ತೆ. ಮನಸ್ಸು ಅನ್ನುವಂತಹದ್ದು ಒಂದೇ ರೀತಿಯೇ ಇರುವಂತಹದ್ದಲ್ಲ. ಹುಣ್ಣಿಮೆ ತದನಂತರದಲ್ಲಿ ಅಥವಾ ಹುಣ್ಣಿಮೆಯ ಆಸುಪಾಸಿನಲ್ಲಿ ನಮ್ಮ ಮನಸ್ಸಿನ ಮೇಲೆ ಬ ಅಗಾಧವಾದಂತಹ ಪರಿಣಾಮವನ್ನ ಬೀರುವಾಗ ಒಂದೊಂದು ಹುಣ್ಣಿಮೆಯಲ್ಲಿಯೂ ಕೂಡ ನಮ್ಮ ಮನಸ್ಥಿತಿ ಅನ್ನೋದು ಬಹಳಷ್ಟು ಚೇಂಜಸ್ ಅನ್ನ ನೋಡ್ತಾ ಇರುತ್ತೆ. ಆ ಬಹಳಷ್ಟು ಚೇಂಜಸ್ ಅನ್ನ ಕಾಣ್ತಾ ಇರುವಾಗ ಕೆಲವೊಬ್ರು ಮಾತ್ರ ಇಲ್ಯೂಷನ್ಸ್ ಅಲ್ಲಿ ಇದ್ದು ಕಣ್ಣುಮುಚ್ಚಿ ಒಬ್ಬ ವ್ಯಕ್ತಿಯನ್ನ ನಂಬಿ ಮೋಸ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರತ್ತೆ. ಪ್ರೀತಿಯ ವಿಚಾರದಲ್ಲಿ ಈ ರೀತಿಯ ವ್ಯತ್ಯಾಸಗಳಾಗತ್ತೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಪೈಲ್ ನಂಬರ್ ಟೂ ಅವರ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನ ಮತ್ತೊಂದು ರೀಡಿಂಗ್ ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.